ಹಾಯ್, ನಮಸ್ಕಾರ. ವಿಡಿಯೋಗೆ ಸ್ವಾಗತ. ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಕೃಷ್ಣ ಜನ್ಮಾಷ್ಟಮಿ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಜನ್ಮಾಷ್ಟಮಿಯ ಶುಭಾಶಯಗಳು. ಇಂದು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಬೆಂಗಳೂರು ವಲಯದಲ್ಲಿ ಬಿ ಬಿ ಎಂ ಪಿ ಆಯುಕ್ತರು ಪ್ರಾಣಿವಧೆ ಅಥವಾ ಮಾಂಸ ಮಾರಾಟ ನಿಷೇಧದ ದಿನ ಎಂದು ಸುತ್ತೋಲೆ ಹೊರಡಿಸಿರುತ್ತಾರೆ. ಇಂದಿನ ಕೋಳಿ ಮತ್ತು ಕೋಳಿ ಮಾಂಸದ ಹಾಗೂ ಮೊಟ್ಟೆ ಬೆಲೆಗಳ ವಿವರಣೆ. ಮೊದಲಿಗೆ ಬಾಯ್ಲರ್ ಕೋಳಿ ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ಮತ್ತೆ ಎರಡು ರೂಪಾಯಿ ಕಡಿಮೆಯಾಗಿ ನೂರ ಎಂಟು ರೂಪಾಯಿ ಇದ್ದರೆ, ಫಾರಂ ಕೋಳಿ ಅಥವಾ ಲೇಯರ್ chicken ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಇಪ್ಪತ್ತ ಎಂಟು ರೂಪಾಯಿ. ಹಾಗೆ ಗಿರಿರಾಜ ಕೋಳಿ ಅಥವಾ ಪೇರೆಂಟ್ chicken ಹೋಲ್ಸೇಲ್ ಅಂದರೆ ಐನೂರು ಕೆ ಜಿ ಮೇಲ್ಪಟ್ಟು ಖರೀದಿಸಿದರೆ ಪ್ರತಿ ಕೆ ಜಿಗೆ ನೂರ ಇಪ್ಪತ್ತ ಐದು ರೂಪಾಯಿ. ಮೊಟ್ಟೆ ಬೆಲೆ ಹೋಲ್ಸೇಲ್ ಅಂದರೆ ನೂರು ಮೊಟ್ಟೆಗೆ ಐದು ನೂರ ಮೂವತ್ತ ಐದು ರೂಪಾಯಿ. ಇಂದಿನ ಬಾಯ್ಲರ್ ಕೋಳಿ ರಿಟೇಲ್ ಬೆಲೆ ಪ್ರತಿ ಕೆ ಜಿಗೆ ನೂರ ಐವತ್ತು ರೂಪಾಯಿ ಆದರೆ, ವಿತ್ ಸ್ಕಿನ್ chicken ಅಥವಾ ಚರ್ಮವಿರುವ ಮಾಂಸಕ್ಕೆ ಪ್ರತಿ ಕೆ ಜಿಗೆ ಎರಡು ನೂರ ಇಪ್ಪತ್ತು ರೂಪಾಯಿ. ಹಾಗೆ ಸ್ಕಿನ್ ಔಟ್ chicken ಅಥವಾ ಚರ್ಮವಿಲ್ಲದ ಮಾಂಸಕ್ಕೆ ಪ್ರತಿ ಕೆ ಜಿಗೆ ಎರಡು ನೂರ ನಲವತ್ತ ಐದು ರೂಪಾಯಿ.